ನಮಸ್ಕಾರ ಸ್ನೇಹಿತರೆ, welcome to my YouTube channel Jwalamukhi. ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಹೆಣ್ಣು ಮಗಳು ಗಂಡನಿಗೆ ಮೋಸ ಮಾಡ್ತಾ ಇದ್ದಾಳೆ. ಹೊಸ ಬಾಯ್ ಫ್ರೆಂಡ್ ಜೊತೆ ಯಾವ ಥರ ಪ್ರೇಮ ಸಲ್ಲಾಪದ ಮಾತುಗಳನ್ನು ಆಡ್ತಾ ಇದ್ದಾಳೆ ಎಂಬುದು ಈ ಆಡಿಯೋದಲ್ಲಿ ನಿಮಗೆಲ್ಲ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಈ ಆಡಿಯೋನ ಕೇಳಿಸ್ಕೊಳ್ಳಿ. ದಯವಿಟ್ಟು ಈ ಥರ ಯಾವುದೇ ಹೆಣ್ಣು ಮಗಳು ಗಂಡನಿಗೆ ಮೋಸ ಮಾಡೋಕ್ಕೆ ಹೋಗಬೇಡಿ. ನಮಸ್ಕಾರ, ಆಡಿಯೋ ಕೇಳಿಸ್ಕೊಳ್ಳಿ.
ಅವಳ ಅದಕ್ಕೇನೆ ಇಲ್ಲ ಅಂದ್ರೆ ಬಿಟ್ಬಿಡು, ಆ ಸವಾಸನೇ ಬೇಡ. ಇವಾಗ ನನ್ನ ಗಂಡಂದು ನಾನು ಇಟ್ಕೊಂಡಿದ್ದೀನಾ? ಇಲ್ಲ. ಅವ್ನ ಕಡೆ ನನ್ನ ವಿಷಯ ಅವ್ನ್ಗೆ ಗೊತ್ತೇ ಆಗ್ಬಾರ್ದು ಅಂತ ಅಂದ್ಬಿಟ್ಟೆ ಇದ್ದೀನಿ ನಾನು.
ಇಲ್ಲಪ್ಪ ಹೋಗೀಗಲ್ಲ.
ನನ್ನ ಮಕ್ಳನ್ನ ಸಹ ನಮ್ಮನ್ ಒಂದನೇ ತಾರೀಕು ಬಂದ್ರೆ ಒಂದ್ ವರ್ಷ ಆಯ್ತು ಕಣ ಅವ್ನು ನನ್ನ ಹತ್ರ ಬಂದಿದ್ದಿ.
ಅಯ್ಯೋ, ಇನ್ನ ಇಲ್ದಿಲ್ಲ.
ಹಬ್ಬದ ದಿವಸ ಜಗಳ ಆಡಿದ್ರಲ್ಲ, ಅವತ್ತು ನನ್ನ ಮನ್ಸಾರ ನೊಂದಿ ಬೆಂದಿ ನಾನು ನಮ್ಮನ್ನ ನಮ್ಮ ಅಮ್ಮನ ಹತ್ರ ಹೇಳಿದ್ದೀನಿ, ನನ್ ನನ್ಗೆ ಇಷ್ಟು ಹೊಟ್ಟೆ ಉರಿಸ್ತಾ ಇದೆಯಲ್ಲ, ಅವ್ನ್ಗೇನಾದ್ರು ಅವಳಿಗೇನು ಅವಳು ಬಿಟ್ಬಿಡು, ಅವಳ ಕತೆ ಅವಳು ಯಾವಳ ನಮ್ಗೆ ಗೊತ್ತಿಲ್ಲ.
ಹಾ. ಹ್ಮ್ ಹ್ಮ್ ಹ್ಮ್
ಹಾಂ, ಅವ್ನು ಏನಾದ್ರು ಮೂರು ದಿನ ನಾಲ್ಕು ದಿನ ಬಂದಿಲ್ಲ ಅಂದ್ರೆ ಅವ್ನಿಗೇನು ಹೇಳಲ್ಲ, ಒಂದು ಪಾಯಿಂಟು ಸಹ ಬೈಯಲ್ಲ ನೀನು. ಅವಳನ್ನ ಯಾಕೆ ಗುರೈಸಕ್ ಹೋದೆ ನೀನು? ತಿರ್ಗಾ ನಂಗೆ ಗೊತ್ತು, ನಾನು ಏನಾದ್ರು ಕೈ ಬಿಟ್ಟೆ ಅಂದ್ರೆ ತಿರ್ಗಾ ಅವಳ ಹತ್ರಕ್ಕೆ ಹೋಯ್ತಾನೆ, ಅವಳ ಹತ್ರ ಅವಳ ಲೆಕ್ಕಕ್ಕೆ ಹೋಯ್ತಾನೆ ಒಂದು ಅಳ್ತಾ ಅಂತ ಅಂದ್ಬಿಟ್ಟು.
ಯಾರು?
ನೀನೇ
ಏಯ್, ಮಕ್ಕ ತಗೊಂಡು ಓಡ್ಬಿಡ್ತೀನಿ.
ಒಂದ್ ಹುಡುಗಿ ನಿನಗೆ ಸೆಕ್ಸ್ ಬೇಕು ಅಂದ್ರೆ ಬಂದು ಮಲಗ್ಬಿಟ್ಟು ಎದ್ದು ಬರ್ತಾ ಇದ್ನಲ್ಲ, ನಮ್ಮನ್ನ ನನ್ಗೆ ಯಾಕೆ ಹಿಂಗ್ ಕೊಟ್ಟೆ ಕಾಟ?
ಹ್ಮ್
ಏನ್ ಬಂದೈತ್ ನಿನ್ಗೆ ಅಂತ? ಏನ್ ನಿನ್ಗೆ ಅವಳು ಬೇಕಾ?
ಮೂ ಯಾರು ಮನೆ ಒಂದು ಫೋನು ಮಾಡಲ್ಲ, ನಾನು ಫೋನು ಮಾಡಿಲ್ಲ.
ಅವಳು ನೀನ್ ಮಾಡೋದ್ ಬೇಡ.
ಹ್ಮ್.
ಇವಾಗ ನಿನ್ಗೆ ಮನ್ಸೊಳಗಡೆ ಹಂಗ ಅನ್ಸ್ತೈತಾ, ಅಯ್ಯೋ ಅವಳಾದ್ರು ಅವಳು ಇದ್ದಿದ್ರುನೆ ನಾನು ಹೆಂಗೋ ಇರ್ತಾ ಇದ್ದೆ, ಎಲ್ಲ ಅವಮಾನ ಮಾಡ್ಬಿಟ್ಟು ನಾನು ಒಂಟಿಯಾಗಿ ಮಾಡ್ಬಿಟ್ಲಲ್ಲ ಅಂತ ಅನ್ಕೊಂಡ್ ಏನಾದ್ರು ನಿನ್ಗೆ ಕೊರಿತೈತಾ?
ಏ
ಹೋಗ್ ಇರ್ತೀಯ ಅಂದ್ರೆ ಇರು, ಸುಮ್ನೆ ಯಾಕೆ ಈ ತರ ಎಲ್ಲ ಕುಡ್ದಿ ಗಿಡ್ದಿ ಇದ್ ಮಾಡ್ತೀಯಾ?
ಏ ಅಲ್ಲಮ್ಮ ಅಲ್ಲ ಮಗ, ನಾನು ಹೇಳ್ತಲ್ವ ಇಲ್ಲಿ ತಿಳ್ಕೊ ಫಸ್ಟು.
ಹಾ
ನಾನೇ ರೀ ಕರೆಕ್ಟಾಗಿ ಹೇಳ್ತೀನಿ ಕೇಳು. ಅವ್ರ ಮನೆ ತಕ ಹೋಗ್ತಾ ಇದ್ದೆ, ಫೋನ್ ಮಾಡಲಿಲ್ಲ ಅಂದಾಗ. ಫೋನ್ ಮಾಡಲಿಲ್ಲ ಅಂದರೆ ಅವ್ರ ಮನೆ ತಕ ಅಲ್ಲಿ ಲೇಔಟ್ಗೆ ಹೋದ್ರೆ ಕೂತ್ಕೊಂಡು ಆ ಕಡೆ ಒಂದು ಇದೈತೆ ಅವ್ರದ್ದು ಒಂದು ಸೇತುವೆ ಕಾಣಂಗೆ, ಕಿಟಕಿಲಿ ಕಾಣಂಗೆ, ಅಲ್ಲೋಗಿ ಕೂತ್ಕೊಂಡು ಫೋನ್ ಮಾಡಕ್ಕೆ ಹೇಳಿ ಫೋನ್ ಮಾಡಿಸ್ಕೊತಿದ್ದೆ.
ಹಾ ಹ್ಮ್ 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 ಹ್ಮ್
ಈಗ ಅಲ್ಲಿ ಹೋಗ್ಬೇಕು ಅಂದ್ರೂ ಒಂಥರ ಅನಿಸ್ಬಿಡ್ತದೆ. ನಾನು ಅಲ್ಲಿ ಹೊಸಮಂತಕ್ಕೆ ಯಾಕೆ ಗೊತ್ತಾ ಹೋಗಲ್ಲ, ಅವ್ರ ಅಮ್ಮನಿಗೆಲ್ಲ ಅಲ್ಲಿ ಹೋದ್ರೆ ತಿರುಗ್ಬೇಕು ಅನ್ಸ್ಬಿಡ್ತದೆ.
ಹ್ಮ್
ಯಾಕೆ ಹೋಗ್ಬೇಕು
ಅಂದ್ರೆ ಅಲ್ಗ್ ಹೋದ್ರೆ ಅಲ್ಲಿಗ್ ಹೋಗ್ಬೇಕು ಅನ್ಸ್ಬಿಡುತ್ತೆ.
ಅಲ್ಲಿಗೆ ಹೋಗ್ಬೇಕು ಅಂತಲ್ಲ, ಅದೇ ರೋಡಲ್ಲೇ ಹೋಗ್ಬೇಕು. ಈಗ ಮಗ್ಲಲ್ಲಿ ಹೋಯ್ತಾ ಇದ್ರು ನೋಡಿದಿಲ್ಲ ನೋಡಿದಿಲ್ಲ ಅಂತ ತಿರ್ಗಾ ಮುಚ್ಕೊಂಡು ಹೋಯ್ತಾ ಇದ್ರೆ ಎಷ್ಟು ನೆಮ್ಮದಿ ಇರ್ತದೆ ಗೊತ್ತಾ?
ಹ್ಮ್ ಅಲ್ಲ ನೆಮ್ಮದಿ. ಮತ್ತೆ ಇನ್ನೊಂದ್ ಏನಂತಂದ್ರೆ ಅಲ್ಲಿಗ್ ಹೋದ್ರು ಅಂತಂದ್ ನೋಡಪ್ಪ ಇದಕ್ಕೋಸ್ಕರ ಬಂದವನೆ, ಆ ಹುಡ್ಗಿ ನೆಮ್ಮದಿಯಾಗಿದ್ರು ನಮ್ಮನ್ನ ಇವಳೇನ್ ಬಿಡ್ತಾ ಇಲ್ಲ ಅಂತ ಅನ್ನೋ ಹೆಸರು ಪಟ್ಟ ಬಂದ್ಬಿಡುತ್ತೆ.
ಹಾಂ, ಆಮೇಲೆ ನೋಡು, ಅವ್ನು ನಾನು ಫೋನ್ ಮಾಡ್ಬೇಡ ಅಂತ ಹೇಳಿದ್ರು ನಾಳೆ ಫೋನ್ ಮಾಡ್ತಾವನೆ. ಇವೆಲ್ಲ ಯಾಕೆ ಕೇಳಬೇಕು ಅಥವಾ?
ಬೇಡ, ನಿನ್ ಜೀವನದಲ್ಲಿ ಬರೀ ಆರಾಮಾಗಿರೋ ಹುಡುಗಿನೇ ಸಿಗ್ತಾಳೆ, ಅವಳನ್ನೇ ನೋಡ್ಕೊಂಡು ಲವ್ ಮಾಡ್ತೀಯೋ ಇನ್ನೊಂದು ಮಾಡ್ಕೊಂತೀಯೋ ಅದರಲ್ಲೇ ಇರು.
ಅಯ್ಯೋ ಯಾರು ಸಿಗೋದ್ ಬೇಡ ಕಣೆ.
ಸುಮ್ಮನೆ ಆ ಆಂಟಿ ಈ ಆಂಟಿ ಹಿಂದೆ ಹೋದ್ರೆ ಏನೂ ಬರಲ್ಲ. ಅವಳು ಗಂಡ ಬಿಟ್ಟಿರೋಳಾದ್ರೆ ಪರವಾಗಿಲ್ಲ, ಇಲ್ಲ ಮದುವೆ ಆಗಿ ಗಂಡ ಸತ್ತೋಗ್ಬಿಟ್ಟವನೆ ಅಂತಂದ್ರೆ ಅದು ಪರವಾಗಿಲ್ಲ.
ಇಲ್ಲ ಅವ್ರ ಮನೆಯಲ್ಲ ಇನ್ನೊಂದೇನ್ ಗೊತ್ತೇನೆ, ಅವ್ರ ಮನೆ ಅವ್ರ ಅಮ್ಮ ಅವ್ರ ಅಮ್ಮರ ಮನೆ ಐತಲ್ಲ, ಬೆಂಗಳೂರಲ್ಲಿ ಐತೆ ಅವ್ರ ಅಮ್ಮರ ಮನೆ, ಎಣ್ಣೆ ಮೈಲಲ್ಲಿ.
ಹಾಂ ಹಾಂ ಹಾಂ
ಅವ್ರ ಮನೆಗೆಲ್ಲ ಹೋಗಿ ತಿನ್ಕೊಂಡು ಹುಡುಗರ ಜೊತೆ ಕುಡ್ಕೊಂಡು, ಹಾ ಅವ್ರ ಅಮ್ಮರೆಲ್ಲ ಇರಪ್ಪ ಹೋಗಿ ಅಂತ ಬೆಳಿಗ್ಗೆ ಚೆನ್ನಾಗಿ ಭಾವಿಸ್ತಾರೆ.
ಹ್ಞೂ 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 ಹ್ಞೂ
ನಾನು ಇವಳು ನಚ್ಕೊಂಡೇನು ಹೋಗಲ್ಲ, ಇವಳು ಶಾಟ ಇಲ್ಲೇ ಬಿದ್ದಿತ್ತಲೆ.
ಹೋಗ್ತೀಯ ಅಂದ್ರೆ ಹೋಗು, ಅದನ್ನೇ ಹೇಳ್ತಾ ಇರೋದು ನಿನ್ಗೆ.
ಎಲ್ಗ್ ಹೋಗನೆ?
ಹಾಂ, ಅವಳದಕ್ಕೇನೆ ಇಲ್ಲ ಅಂದ್ರೆ ಬಿಟ್ಬಿಡು, ಆ ಸವಾಸನೇ ಬೇಡ. ಇವಾಗ ನನ್ನ ಗಂಡಂದು ನಾನು ಇಟ್ಕೊಂಡಿದ್ದೀನಾ? ಇಲ್ಲ. ಅವನ ಕಡೆ ನನ್ನ ವಿಷಯ ಅವ್ನಿಗೆ ಗೊತ್ತೇ ಆಗಬಾರ್ದು ಅಂತ ಅಂದ್ಬಿಟ್ಟೆ ಇದ್ದೀನಿ ನಾನು.
ಎಲ್ಲಪ್ಪ ಹೋಗಿಗಲ್ಲ.
ನನ್ನ ಮಕ್ಳನ್ನ ಸಹ ನಮ್ಮನ್ ಒಂದನೇ ತಾರೀಕು ಬಂದ್ರೆ ಒಂದು ವರ್ಷ ಆಯ್ತು ಕಣ ಅವ್ನು ನನ್ನ ಹತ್ರ ಬಂದಿದ್ದಿ.
ಅಯ್ಯೋ ಇನ್ನ ಇಲ್ದಿಲ್ಲ.
ಯಾವ ಗಂಡಸು ಯಾವ ಗಂಡನೂ ಇರಲ್ಲ, ಹಂಗೆ ಇರ್ತಾರೆ. ನನ್ನ ನನ್ನ ಇದರಲ್ಲಿ ನಮ್ಮ ಜನ್ರೇಷನಲ್ಲಿ ಯಾರೂ ಇರಲ್ಲ. ಅದು ಲವ್ ಮಾಡ್ಬಿಟ್ಟು ಮದುವೆ ಮಾಡ್ಕೊಂಡವ್ರೆ ಅಂತಂದ್ರೆ ಯಾವನೂ ಇರಲ್ಲ ಒಂದ್ ದಿವಸ ಬಿಟ್ಟು.
ಹ್ಮ್
ಹಾ, ನಿನಗೇನು ಅವಳು ಯಾವ ಥರ ಎಲ್ಲ ಆದ್ರೂ ನೆನ್ ದುಶ್ಮನ್ ಆಗಿದ್ರು ಅಟ್ಲೀಸ್ಟ್ ನಿನ್ಗೆ ಒಂದ್ಸಲಿ ಆದ್ರೂ ನೆನ್ಪು ಹಾಕ್ತಾಳೆ. ನೀನು ಅಲ್ಲಿ ಅಲ್ಲೇ ಕಂಡಾಗ ನಿನ್ಗೆ ಅವಳ್ದು ನೆನ್ಪು ಬಂದೇ ಬರ್ತೈತೆ, ಬರ್ದಿರೇನು ಹೋಗಲ್ಲ,
ನಾ ನಾನ್ ಹೇಳ್ತೀನಿ ಕೇಳು, ನಾನು ಲೈಫಲ್ಲಿ ದುಶ್ಮನ್ ಆದ್ರೆ ಒಟ್ನಲ್ಲಿ ಕಣ್ಣೆಕ್ಕಿರ್ತೀನಿ.
ಆಯ್ತಾ?
ಯಾವ ಟೈಮಲ್ಲಿ ಕೊಡಬೇಕು ಆ ಟೈಮಲ್ಲಿ ಕೊಡ್ತೀನಿ, ಅದಂತೂ ಫಿಕ್ಸು.
ಹಾಂ, ನಾನು ಹೇಳ್ತಾ ಇರೋದು ನಾನು ನನ್ನ ಗಂಡನ ಬಗ್ಗೆ.
ಹ್ಮ್
ಹಂಗಂತ ಹಂಗಂತಿ ಹಂಗಂತ ನಿನ್ ಲೆಕ್ಕ ಹಾಕಿದ್ರೆ ನಿನ್ಗೆ ಆಗ್ತಾ ಇಲ್ಲ, ಬಿಟ್ಟಿರಕ್ ಆಗ್ತಾ ಇಲ್ಲ ನೋಡು, ಹಿಂಗ್ ಆಗ್ತಾ ಐತೆ, ಹೆಂಗಿದ್ರು ಊರಲ್ಲೇ ಅಲ್ವಾ ಇರೋದು ಅವಳು.
ಹ್ಮ್ ಹ್ಮ್
ಇಲ್ಲ ಟೋಟಲ್ ಆಗಿ ಬಿಟ್ಬಿಡ್ತೀಯ ಅಂದ್ರೆ ಬಿಟ್ಬಿಟ್ಟು ನೆಮ್ಮದಿಯಾಗಿ ಇದ್ಬಿಡು. ಕುಡಿಯೋದೇನು ಏನ್ ಬರ್ತೈತೆ ಅದ್ರಲ್ಲಿಂದ ಅಂತ. ಜೀವನದಲ್ಲಿ ನೆಮ್ಮದಿ ಇಲ್ಲ ಕಣೆ, ಇನ್ನೂ ಕಷ್ಟ ಐತೆ ನನ್ಗೆ, ಅದೇ ನೆನ್ಸ್ತಾ ಐತೆ ಅಂದ್ರೆ ನಿನ್ನಕ್ಕಿಂತ ನಮ್ಮ ನನ್ಗೆ ಐತೆ, ನಾವು ಕುಡಿಬೋದಲ್ವಾ? ಹೆಂಗ್ ಫ್ರೆಶ್ ತಡ್ಕೊಂಡಿರ್ತ ತಡ್ಕೊಂಡಿರ್ತೀರ ಹೇಳು?
ಐ ಹೊಡ್ದಾಕ್ತೀನಿ ಹಂಗೆಲ್ಲ ಅಂದ್ರೆ.
ಅಲ್ಲ ಹೇಳ್ತಾ ಇರೋದು ಒಂದ್ ಮಾತಿಗೆ, ನಿನ್ಗಿಂತ ನನ್ಗೈತೆ.
ಹ್ಮ್
ನನ್ ಮಕ್ಳು ಎರಡ್ ಮಕ್ಳು ಸಾಕ್ಬೇಕು. ನಮ್ಮ ಅಪ್ಪ ಅಮ್ಮ ಮೊನ್ನೆ ಹೆಂಗ್ ಹೊಟ್ಟೆ ಉರ್ಸೋರೆ ಅಂದ್ರೆ ಅಷ್ಟು ಹೊಟ್ಟೆ ಹೇಳದ್ನಲ್ಲ ನಿನಗೆ ಹತ್ಕೊಂಡು.
ಹ್ಮ್ ಹೇಳ್ದಲ್ಲ. ಹ್ಞೂ ನೆನ್ನೆ ಹೋದ್ಮೇಲೆ ಏನಂದ್ರು, ಕೇಕಿ ಕಟ್ ಮಾಡ್ಸಿಲ್ವಾ?
ಆವತ್ತು ಸಾಯಂಕಾಲ ನಮ್ಮನ್ನ ಇವಾಗ ಬಾಯ್ ಬಿಟ್ಟು ಹೇಳ್ತವ್ರೆ. ನನ್ ನೆನ್ನೆನಾ ಅವನೇ ತಗೊಂಬಂದ್ ಕೇಕ್ ಕಟ್ ಮಾಡ್ತಾನಂತಮ್ಮ.
ಹಾ ನಿಮ್ಮ Mummy daddy?
ಹಾ, ಹೇಳು ಕೇಳು. Mummy daddy K ತಗೊಂಬರ್ತೀನಿ ಅಂತಂದ್ರು ಕೇಕು, ನನಗೆ ಬೇಡ ಅಂದ್ರೆ ಸುಮ್ಮನೆ ಆಗೋದು, ತಗೊಂಬರ್ಲಿಲ್ಲ. ಆಮೇಲೆ ನನ್ನ ತಮ್ಮನ್ಗೇನೋ ಹೇಳ್ಕೊಟ್ಟಿರ್ಬೇಕು, ಅವ್ನು ತಗೊಂಬರ್ತೀನಿ ಕೇಕ್ ಕಟ್ ಮಾಡು ಮುಚ್ಕೊಂಡು ಅಂತಂದ.
ಹಾಂ ಹ್ಞೂ
ಸರಿ ಅಂತ ಅಂದ್ಬಿಟ್ಟು ಸುಮ್ಮನೆ ಕುಂತಿದ್ದೆ, ತಗೊಂಬಂದ್ಬಿಟ್ಟ.
ಹ್ಞೂ
ಮಾಡೋಣ ಬಿಡು, ಆಮೇಲೆ ರಾತ್ರಿಗೆ ಮಾಡ್ಕೊಳೋಣ ಬಿಡು ಅಂತಂದ್ರೆ ಇಲ್ಲ ಇಲ್ಲ ಬಾ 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 ಅಂತ ಅಂದ್ಬಿಟ್ಟು ಏಳುವರೆಲಿ ಕಟ್ ಮಾಡಿಸ್ದ.
ಹ್ಞೂ
ನಾನೇನಂತ ಇದ್ದೀನಿ ಅಂತಂದ್ರೆ, ನಾನು ಅವತ್ತಿನ ದಿವಸ ಜಗಳ ಆಡಿದ್ರಲ್ಲ ಹಬ್ಬದ ದಿವಸ,
ಹಾಂ ಹಾಂ ಹಾಂ
ಹಬ್ಬದ ದಿವಸ ಜಗಳ ಆಡಿದ್ರಲ್ಲ ಅವತ್ತು ನನ್ನ ಮನ್ಸಾರ ನೊಂದಿ ಬೆಂದಿ ನಾನು ನಮ್ಮನ್ನ ನಮ್ಮ ಅಮ್ಮನ ಹತ್ರ ಹೇಳಿದ್ದೀನಿ, ನನ್ ನನ್ಗೆ ಇಷ್ಟು ಹೊಟ್ಟೆ ಉರಿಸ್ತಾ ಇದೆಯಲ್ಲ, ಅವ್ನಿಗೇನಾದ್ರು ಅವಳಿಗೇನು ಅವಳು ಬಿಟ್ಬಿಡು, ಅವಳ ಕತೆ ಅವಳು ಯಾವಳ ನಮ್ಗೆ ಗೊತ್ತಿಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಹಾಂ, ಅವ್ನು ಏನಾದ್ರು ಮೂರು ದಿನ ನಾಲ್ಕು ದಿನ ಬಂದಿಲ್ಲ ಅಂದ್ರೆ ಅವ್ನಿಗೇನು ಹೇಳಲ್ಲ, ಒಂದು ಪಾಯಿಂಟು ಸಹ ಬೈಯಲ್ಲ ನೀನು. ನಮ್ಮ ನನಗೆ ಅಂತ ಒಂದು ಹೆಣ್ಮಕ್ಳನ್ನ ಹಾಕೊಂಡು ಹಿಂಗೆ ಕೇಳ್ತಾ ಇರ್ತೀರ, ಹಾಕೊಂಡು ಜಗಳ ಆಡ್ತಾ ಇರ್ತೀರಲ್ಲ ನೀವು, ನನ್ನ ನನ್ನ ಮೇಲೆ ನನಗೆ ಅಷ್ಟೇನು ಹೊಟ್ಟೆ ಉರಿಸ್ತಾ ಇದೀರ ನನಗೆ.
ಹ್ಞೂ ಹ್ಞೂ
ಇದೇ ಥರ ಮಾಡ್ತಾ ಇದ್ದೀರಾ ಅಂತಂದ್ರೆ ನಿಮ್ಮ ಮನೆ ಹಾಳಾಗೋಗುತ್ತೆ, ಉದ್ಧಾರ ಆಗಲ್ಲ ಅಂತ ನಾನು ಬೈದಿಲ್ಲ.
ಹ್ಞೂ
ನಮ್ಮನೆ ಅವತ್ತು ರಾತ್ರಿಗೆ ಆಕ್ಸಿಡೆಂಟ್ ಆಗೈತೆ ನನ್ನ ತಮ್ಮನಿಗೆ.
ಯಾರಿಗೆ?
ಇವತ್ತು ಬಾಯ್ ಬಿಟ್ಟು ಹೇಳ್ತಾವ್ರೆ, ನಾನು ಕಣ್ಣಾರೆ ನೋಡಿದ್ಕೆ.
ತಮ್ಮಂಗೆ.
ಅಯ್ಯೋ ನಮ್ಮ ಅನ್ಕೊಂಡು ಸರಿ ಹೇಳ್ಬೇಕು ಎಲ್ಲ ನೀವೇ, ನಿಮ್ ಕತೆ ಹಿಂಗೈತೆ ಅಮ್ಮಮ್ಮ.
ಉಸ್ರೆ.
ಎಲ್ಲ ಹಿಂಗೆ ಬಾಯಲ್ಲಿ ನೆಲೆ ಮೇಲೆ ಇಟ್ಬಿಟ್ಟಾಕ.
ಮನೆಗೆ ಹೋಗಿದ್ದೆ?
ಇಲ್ಲ, ಹಳೆ ಮನೆ.
ಅಲ್ಲೇ ಅವ್ರ ನಿಮ್ಮಮ್ಮ?
ಹ್ಮ್
ಅಯ್ಯೋ ಮಾತಾಡಲ್ಲ, ಕೋಪ
ಹ್ಮ್
ಕೋಪ.
ಹ್ಮ್ ಯಾ ಸಾಯಂಕಾಲ ಇದೆ.
ಅಯ್ಯೋ ನಿಮ್ಮ ಏನ್
ಕಾಲು ನೋವು ಓದಿತಾನೆ, ಎಲ್ಲಾದ್ರೂ ಓದಿತಾನೆ.
ತಗೋ ತಗೋ.
ಇರ್ಬೇಡ, ಫಸ್ಟು ಹೊಂಟ್ಬಿಡು ಮನೆ ಬಿಟ್ಟು.
ಯಾಕಂತೆ ನಾಯಿ ನಿಮ್ಮ ಅಯ್ಯ ನೀನ್ ಎಷ್ಟು ಹೊಟ್ಟೆ ಉರ್ಸಿದ್ಯಾ, ಅದಕ್ಕೆ ಹಂಗ ಅಳ್ತಾ ಪಾಪ ಇದ್ ಮಾಡ್ತಾ ಇರೋದು. ಹೇಳು ಸಾರಿ ಅಮ್ಮ ಅಂತ.
ಯಾ ಓಹೋ ಕೇಳ್ಕೊಂಡ್ ಕುತ್ಕೊಂಡ್ ತಡಿಲ್ಲ.
ಸಾರಿ ಮಮ್ಮಿ ಅನ್ನು. ಹೋಗ್ಲಿ ಕೊಡು, ನಾನಾದ್ರೂ ಹೇಳ್ತೀನಿ ಅತ್ತೆ ಸಾರಿ ನನ್ ಗಂಡನ್ ಕಡೆಯಿಂದ ಅಂತ ಅಂದ್ಬಿಟ್ಟು.
ಭ್ರಮೆ. ಓ ಜಾಲಿ.
ಹ್ಮ್ ಹೇಳ್ತೀನಿ ಕೊಡು.
ಸುಮ್ಮನೆ ತಪ್ಪು ಮಾಡೋದಲ್ಲ ದಡಿನ.
ಆ
ಈಗಿರೋ ಸಿಕ್ಕವ್ರಲ್ಲಿ ಇನ್ನೂ ತುಪ್ಪ ಹಾಕ್ತೀನಿ.
ಆ ಯಪ್ಪ, ಅದೇ ಹತ್ತು ವರ್ಷ ಆದ್ರೂ ನಡೀತದೆ ಬೇಕಾದ್ರೆ ಚರ್ಚೆಗಳು.
ನಾನಾಗಿದ್ರೆ ತಡ್ದಿರ್ತಾ ಇದ್ದೆ ಆ ಪ್ಲೇಸಲ್ಲಿ ಇದ್ಕೊಂಡು. ನಿಮ್ಮ ಮೈನ್ ಏನ್ ಮಾಡ್ತೀಯಾ? ಟೈಮ್ ಚೆನ್ನಾಗಿಲ್ಲ.
ಏನು ಮಾಡಕ್ಕಾಗಲ್ಲ, ಈಗ ಬರುತ್ತೆ ಟೈಮ್ ಬರುತ್ತೆ ಅದೆಲ್ಲ.
ಸುಮ್ನೆ ಸಿಕ್ಕ ಹೊತ್ತವ್ರು ಈಗ್ಲೇ ನಾವು ಹಿಂಗೆಲ್ಲ ಮಾತಾಡ್ಬಿಟ್ಟೆ ಅಂದ್ರೆ ಅಲ್ಲಿ ಉರ್ದೋಯ್ತೈತಿ.
ಹ್ಮ್
ನಾಷ್ಟ ಮಾಡಲ್ವಾ?
ಹ್ಮ್ ಓ ಅಡಿ ಯಾರು ತಿಂತಾರ?
ಹಾಕಲ್ವೇನೋ ಊಟ ಮನೇಲಿ?
ನಮ್ಮ ಮನೇಲೇ ಹಾಳು ಮಾಡ್ಬಿಟ್ಟ ನಮ್ಮ ಮಗ.
ಏ ಏನ್ ಹಂಗೆಲ್ಲ? ಅಯ್ಯೋ ಕರ್ಮ ನಾರಾಯಣ, ಯಾಕವ್ವ ಹಿಂಗ್ ಬೈತೀಯ ಅವನ್ನ?
ಹ್ಮ್ ಹಂಗೆ
ನೀನು ನಿಮ್ಮ ಅಯ್ಯ ನೀನ್ ಮಾಡಿರೋ ಕತೆ ಹಂಗೆ,
ಆ
ನೀನ್ ಮಾಡ್ಕೊಂಡಿರೋದಂಗೆ. ಇಷ್ಟೆಲ್ಲ ನೋಡ್ತವ್ರನ್ ತಿಗ ಮುಚ್ಕೊಂಡಿರ್ಲಾರ್ದಿರ ಅಪ್ಪನ ಮೇಲೆ ಕೈ ಮಾಡಕ್ ಹೋಗೋಣ.
ಹ್ಮ್
ಅಯ್ಯೋ ಏನೋ ಹುಡ್ಗಿ ಗಿಡ್ಗಿ ಅಂತವ್ರೆ.
ಹುಳ ಬಿದ್ದಿ ಅಂತ.
ಏ ಎಲ್ಲ ಅನ್ಬೇಡ ಅಂತ ಹೇಳು.
ಹ್ಮ್
ಥೂ ಏನೋ ಹಂಗಂತವ್ರೆ.
ಏ ಅವ್ರ ಅಮ್ಮನ್ನ ಕೇಯ ಸುಮ್ಮನೆ. ಇನ್ನ ಪಿಕ್ಚರ್ ಅನ್ಕೊಂಡಿದ್ದೆ ನಾನು, ಇನ್ನ ಪಿಕ್ಚರ್ ಸಾಯಂಕಾಲ ಮಾಡ್ತೀನಿ ನೋಡಿ. ಎರಡು ಮತ್ತೆ ತಗೊಂಬಂದು.
ತಿಗ ಮುಚ್ಕೊಂಡಿರ್ತೀಯಾ? ನಮ್ಮನ್ ಇವಾಗ ಬಂದಿದ್ದಾನೇನೋ ಕೆಲ್ಸಕ್ ಹೋಗಿವಂತೆ.
ಓಯ್ ಹ್ಮ್
ನಾ ಇವಾಗ ಬಾ ಇಲ್ಲಿ ಬೆಂಗ್ಳೂರ್ಗ್ ಬನ್ನಿ ತಿಗ ಮುಚ್ಕೊಂಡು.
ಇಲ್ಲ, ರೆಡಿ ಆಗಿದೆ ಬರಕ್ಕೆ ಫೋನ್ ಹಾಕಿದ್ರು ಬೆಳಗ್ಗೆನೆ.
ನೀನ್ ಬಾ, ಪರವಾಗಿಲ್ಲ, ನೀನೇನ್ ಅಲ್ಲೇನ್ ಇರ್ಬೇಡ, ತಿಗ ಮುಚ್ಕೊಂಡ್ ಬಾ ಇಲ್ಲಿಗೆ.
ಒಂದು ರೂಮ್ ಒಂದು ರೂಮ್ ಮಾಡ್ಲ.
ಹಾ ಮಾಡನ್ ಬಾ,
ಹ್ಮ್
ಮಾಡ್ತೀನ್ ಬಾ. ಅಲ್ಲಿದ್ದಿ ನೀನ್ ಅದು ಮಚ್ಚು ಈ ಮಚ್ಚು ಆ ಮಚ್ಚು ಅನ್ಕೊಂಡ್ ಹೋಗ್ಬೇಡ.
ಹೌದು
ಸುಮ್ನೆ ಇರು, ಸುಮ್ನೆ ರೇಗ್ ಬೇಡ ಎಲ್ಲಾರ್ ಮುಂದೆ ಎಲ್ಲಾರ ಹತ್ರ.
ರೂಮ್ ಏ ಹುಡ್ಕೋ ಅಂದ್ಮೇಲೆ ಹುಡುಕ್ಬೇಕು.
ಕೆಲ್ಸ ಮಾಡಿವಂತೆ.
ಹಾ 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 ನೋಡೋಣ ಪಾಡೋಣ ಆಮೇಲೆ. ಹಾ ಹಾ
ಸುಮ್ಮನೆ ಇರಲೇ, ಸುಮ್ಮನೆ ಇರಲೇ.
ತಿಕಾ ಮುಚ್ಕೊಂಡ್ ಇರ್ಬೇಕು, ಸುಮ್ನೆ ಜಗಳ ಆಡ್ಬಾರ್ದು ಹೇಳಿದೀನಿ ನಾನು ಇವಾಗ. ಸುಮ್ನೆ ಇದ್ರೆ ಸರಿ. ಹೇಳ್ತಾವ್ರ ಎಷ್ಟ್ ಜನ ಹೇಳ್ತಾ ಇದೀವಿ ಅಂದ್ರೆ ಅರ್ಥ ಮಾಡ್ಕೊ.
ಅದು ಅದು ಇರ್ಬೇಕು, ನಿನ್ಗೆ ಗೊತ್ತಿಲ್ಲ, ಸಾಯಂಕಾಲ ಅದೇ ಎಲ್ಲಾರ್ಗು. ಅಲೋ,
ತಿಕಾ ಮುಚ್ಕೊಂಡು ಬಾ ಎದ್ದಿ ನೀನು ಅಲ್ಲಿಂದ ಬೆಂಗಳೂರಿಂದ ಬೆಂಗಳೂರಿಗೆ ಬಾ.
ಅಲ್ಲಿ ಜೆ ಪಿ ನಗರದಲ್ಲಿ ಹಲೋ ಒಂದು ಏಯ್ ಹೇಳದ್ ಕೇಳು.
ನನ್ ಸಾಕು.
ಹಂಗಂತ ನೀನ್ ಮಾಡ್ದಂಗ್ ಮಾಡ್ತಾರ, ಮಾಡ್ತಾ ಬಿಡ್ತಾರೆ ಇಲ್ಲ ನಿನ್ನ,
ನೀನ್ ಸುಮಾನ
ಅಲ್ಲಿ ಹುಡುಕು ಒಂದು ರೂಮ್.
ಮಾಡ್ದಂಗ್ ಮಾಡಕ್ ಬಿಡ್ತಾರಿಲ್ಲ ನಿನ್ನ.
ಹುಡ್ಕನ್
ಹ್ಮ್ ಯಾವತ್ತಾ? ಹ್ಮ್ ಓ
ಸಾರಿ ಕೇಳು.
ಮಾಡಿಲ್ಲ ಕಣಲ್ಲ, ಒದ್ದೆ
ಸ್ಪೀಕರ್ ಹಾಕ್ತಾವನ್,
ಹಲೋ.
ಹೊಡ್ಸ್ಬಿಡ್ಬೇಕಲ್ಲ ಅವನ್ಗೆ ಅಂತ.
ಸಿಗ ಉರ್ಸ್ತಾವನಲ್ಲಪ್ಪ ಇವನು. ಹ್ಮ್
ನೀನ್ ಸರಿಗಿದ್ರೆ ಯಾಕೆ ಹಂಗ್ ಮಾಡೋದು?
ಹ್ಮ್
ಯಾಕೆ ಅವನಿನ ಜೊತೆ ಹೋಗೋದು?
ಹ್ಮ್ ಕೇಳು, ಯಾಕೆ ಹೋಗೋದ್ ನೀನು?
ಏ ನಾನೆಲ್ಲ ಬಿಟ್ಬಿಟ್ಟಿದ್ದೀನಿ ಸುಮ್ಮನೆ.
ಆ ಅವನಿನ ಜೊತೆ ಯಾಕೆ ಹೋಗ್ಬೇಕು?
ಹ್ಮ್ ಹೇಳ್ತಾವ್ರಲ್ಲ ಅಲ್ಲಿ, ಸುಳ್ ಸುಳ್ಳು ಹೇಳ್ತಾವ್ರ, ಸುಮ್ ಸುಮ್ನೆ ಹೇಳ್ತಾವ್ರ?
ಹ್ಮ್
ಅಯ್ಯೋ ಹೇಳು, ರೊತ್ತಿಗೆ ಬಿಡ್ತಾ ಇದೆಯೇನೋ ಅಂತ ಅಂದ್ಬಿಟ್ಟು ಸುಮ್ನೆ ಇರ್ಲಾರ್ದಿರ ವಟ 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 ಅನ್ಕೊಂಡಲ್ಲಿ.
ಅವನೇ ರೌಡಿ ಲೇ, ಮಲ್ಗೋಯ್ತಾನೆ ಅವನು.
ಅಯ್ಯೋ
ತೆಗೆದಷ್ಟೇ ಹೊರ್ಗೋಗಲ್ಲಪ್ಪ. ಮಳೆ ಯಾವತ್ತು ಶಾರ್ಪ್ ಇರ್ತದೆ, ಸೂಜಿ ಚುಚ್ಚಾಗ್ಲೇ ಗೊತ್ತಾಗೋದು ಹೆಂಗೆ ನೋವಾಯ್ತು ಅಂತ. ಹಲೋ.
ಅಯ್ಯೋ దేవుడా.
ನೋವಾಯ್ತದ ಮನ್ಸು
ಹ್ಮ್ ತಗೊಂಬಂದು ಚುಚ್ಚಿದ್ರೆ ಅವಾಗ ಯಪ್ಪಾ ಚುಚ್ಬಿಡ್ತಲ್ಲಪ್ಪ ಅಂತ ನೋವು ಗೊತ್ತಾಯ್ತದಲ್ಲ, ಅವಾಗ ಗೊತ್ತಾಗೋದು.
ಚುಚ್ಚು ಬಿಡ್ತಾನೆ ಇವ್ನು ಚುಚ್ಚಲ್ಲ, ನಿನ್ನ ಹೋಗಣ ಚುಚ್ಚಾಗ ಅವ್ರು ಬಂದು
ತಗೊಂಡು ಏನು ಹೊಡೆದು ಬಿಡ್ತಾರಂತೆ.
ಅಯ್ಯೋ ರತ್ನಮ್ಮ ಸುಮ್ನೆ ರಮ್ಮೋ.
ಚುಚ್ಚಿಸ್ಕೊತಾರೆ.
ಓ ಇನ್ನ ಗ್ಯಾಪ್ನ ಅದೇ ನಾವು.
ಕರ್ಮ
ನಮ್ಗೆ ಬೇಕಾಗ್ತದೆ ನಮ್ಗೆ.
ತಲ್ಲೇ దేవుడా, ರೊತ್ತಿಗೆ ಎಬ್ಬಿಸ್ತಾರೆ ಕುರಿನ.
ಸಾಕಾಗಲ್ವ?
ಹಾಯ್.